ಇನ್ನು ವಿಜಯಪುರ ಜಿಲ್ಲೆಯಲ್ಲಿ ಸಚಿವ ಎಂ ಬಿ ಪಾಟೀಲ್ ನೀರಾವರಿ ಕ್ರಾಂತಿ ಮಾಡಿದ್ದು, ವಿಜಯಪುರ ಜಿಲ್ಲೆಯ ಜಮೀನುಗಳಿಗೆ ಬಂಗಾರಕ್ಕಿಂತ ಹೆಚ್ಚಿನ ಬೆಲೆ ಬಂದಂತಾಗಿದೆ ಎಂದು ಅತಿಥಿಗಳು ಮಾತನಾಡಿದರು.
ಈಗೊಂದು ಹೊಸದು ಈ ಒಂದು ನಾಲ್ಕು ದಿವಸದಾಗ ನೀವು ಕೇಳಿರ್ಬೇಕು, ಸುಮಾರು ಒಂದು ಅಥವಾ ಎರಡು ಟಿ ಎಂ ಸಿ ನೀರನ್ನ ನಾವು ಬೇಸಿಗೆ ಕಾಲದೊಳಗೆ ಹಿಡಿದು ನಿಂತರ ಇಸಿ ನನ್ನ ಕ್ಷೇತ್ರದೊಳಗನ ನಿಂದ್ರಿಸಿ ಬಿಡಬೇಕು ಅನ್ನೋ ಏನು ಭಾವನಾ ಅವ್ರದದ. ಅದು ನಿಜಕ್ಕೂ ನಮ್ಮೆಲ್ಲರ ಒಂದು ಆ, ದೈವಂದ್ರು ತಪ್ಪಾಗ್ಲಿಕ್ಕಿಲ್ಲ.
ಮನುಷ್ಯನಾಗ ಇಟ್ಕೊಂಡು ಸಮಗ್ರ ನೀರಾವರಿ ಮಾಡ್ಯಾರ. ಈಗ ಅವರಿಗೆ ಅವರನ್ನ ನೆನೆಸುತ್ತಾ ಅವರನ್ನ ನೆನೆಸಿದ ಅವರಿಗೆ ಧನ್ಯವಾದಗಳು. ಸಿದ್ದೇಶ್ವರಪ್ಪ ಅವ್ರು ಹೇಳಿದ್ರು, ಬಾಂಬೆದಾಗ ಹತ್ತು ಸಾವಿರ ಸ್ಕ್ವೇರ್ ಫೂಟ್, ಇಪ್ಪತ್ತು ಸಾವಿರ ಸ್ಕ್ವೇರ್ ಫೂಟ್ ಅದ, ಅಲ್ಲಿ ಲೆಕ್ಕ ಹಾಕೊಂಬರ್ರಿ. ನಿಮ್ ಹೊಲ್ದಾಗೆಲ್ಲ ಅದ ಮಾತ್ರ ಲೆಕ್ಕ ಹಾಕ್ರಿ, ನೀವು ಎಷ್ಟು ಸ್ಕ್ವೇರ್ ಫೂಟ್ ಹಾಕತಿ, ಎಷ್ಟು ಕೋಟ್ಯಾಧೀಶರ ಹಾಕಿರಿ ಅಂತಂದ್ರೆ ಪ್ರತಿಯೊಬ್ಬನು ಸಾವಿರ, ಎರಡು ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಕೋಟಿ ರೂಪಾಯಿ ತನಕ ನೀವು ಮಾಲೀಕರ ಹಾಕಿರಂತಕ್ಕಂಥದ್ದು ಅವ್ರು ಹೇಳಿದ ಮಾತೈತಿ.
ಲೆಕ್ಕಾಚಾರದಲ್ಲಿ ತೊಡಗಿ ಹೊಲದಲ್ಲಿ ಏನು ಉಳಿಯುತ್ತದೆ ಎಂದು ಲೆಕ್ಕ ಹಾಕುತ್ತಾರೆ. ಆದರೆ ಭೂಮಿ ನಿಮಗೂ ಅನ್ನ ನೀಡುತ್ತದೆ, ನಿಮ್ಮ ಹಿಂದಿನವರಿಗೂ ಅನ್ನ ನೀಡುತ್ತದೆ. ಹೀಗಾಗಿ ಜಮೀನು ಮಾರದೆ ಭೂತಾಯಿಯ ಸೇವೆ ಮಾಡಿ ಎಂದು ಕಿವಿಮಾತು ಹೇಳಿ ರೈತರಿಗೆ ಭೂತಾಯಿಯ ಮಹತ್ವದ ಜಾಗೃತಿ ಮೂಡಿಸಿದರು. ಅಲ್ಲದೆ ರೈತರು ದಲ್ಲಾಳಿಗಳ ಬಳಿಗೆ ಹೋಗಬೇಡಿ, ನೇರವಾಗಿ ಮಾರುಕಟ್ಟೆ ಸೃಷ್ಟಿಸಿಕೊಳ್ಳಿ ಎಂದರು. ರೈತರ ಬಳಿ ಚೌಕಾಸಿ ಮಾಡದೆ ರೈತರ ಬಳಿಯೇ ಖರೀದಿ ಮಾಡಿ ಎಂದು ಕರೆ ನೀಡಿದರು.
ಎಲ್ಲ ನಮ್ಮ ರೈತರು ಹಾಡ್ತಿದ್ರು, ಹೇಳ್ತಿದ್ರು. ನೋಡಿ, ನಮ್ಮೂರ ಏರಿಯಾಗ ಎಳೆಯ ಸೌತಿಕಾಯಿ ಹರಿ ಅಂದಾರ ಹೆಂಗ ಹರಿಯಲು, ಹರಿ ಅಂದಾರ ಹೆಂಗ ಹರಿಯಲು, ಈ ಕಾಯಿ ಮರಿ ಅಂದಾರ ಹೆಂಗ ಮರಿಯಲು, ಎಂತ ಅದ್ಭುತ ಹಣ್ಣು ಬೆಳೆದಾರ ಪಾಟೀಲ್. ಎಲ್ಲರಿಗೂ ಈ ತೋಟಕ್ಕೆ ಬಂದ ಒಂಥರ ಖುಷಿ ಆತ್ ಮನುಷ್ಯ. ಈ ಕ ಈ ಕಾರ್ಯಕ್ರಮಕ್ಕೆ ಬಂದ್ರೆ ಒಂಥರ ಮನುಷ್ಯರಿಗೆ ಖುಷಿ ಆತು. ಅದಕ್ಕೆ ರೈತರಿಗಿಂತ ದೊಡ್ಡವ್ರಂತೂ ಯಾರು ಇಲ್ಲ. ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡೆಕೊಂಡಾರು ಒಕ್ಕಲಿಗರು. ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿದರು, ಜೀವ ಗ್ರಂಥಕ್ಕಾಗಿ ನವ ಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು. ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು.
ಒಟ್ಟಾರೆ ಡ್ರ್ಯಾಗನ್ ಹಣ್ಣಿನ ಕ್ಷೇತ್ರೋತ್ಸವವು ಡ್ರ್ಯಾಗನ್ ಹಣ್ಣಿನ ಜೊತೆಗೆ ಭೂಮಿ ತಾಯಿಯ ಮಹತ್ವ, ರೈತರು ದುಶ್ಚಟಗಳನ್ನು ಮಾಡಬಾರದು, ದಲ್ಲಾಳಿಗಳ ಕುರಿತು ಜಾಗೃತಿ ಸೇರಿದಂತೆ ಹಲವು ವಿಷಯಗಳ ಜಾಗೃತಿ ಮೂಡಿಸುವಲ್ಲೇ ಕ್ಷೇತ್ರೋತ್ಸವ ಯಶಸ್ವಿಯಾಯಿತು.